ಇವಾಗ ನಾವು ಮಾರಿಗುಡಿ ಜಾತ್ರೆಗೆ ಹೊರಟಿದ್ದೀವಿ. ಪ್ರಾಗ್ಯನದ್ದೊಂದು ಕರ್ಕೊಂಡೋಗು ಕರ್ಕೊಂಡೋಗಂತ ಹೋಮ್ವರ್ಕ್ ಎಲ್ಲ ಮಾಡಿಸಿ ಇವಾಗ ಕರ್ಕೊಂಡು ಹೊರಟಿದ್ದೀನಿ. ಆಲ್ರೆಡಿ ನಾವು ಹೋಗೋದೇ ಲೇಟ್ ಆಯ್ತು, ಯಾಕಂದರೆ ಪ್ರಾಗ್ಯನ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕಿತ್ತಲ್ಲ, ಹಾಗಾಗಿ ನೋಡುವ ಅಲ್ಲಿ ಹೋಗಿ ನಿಮಗೆ ಸಿಗ್ತೀನಿ. ಹಾಗೆ ನೋಡುವ ಈ ವರ್ಷ ಜಾತ್ರೆ ಹೇಗುಂಟಂತ ಹೇಳಿ ಒಂದು ರೌಂಡ್ ಹಾಕ್ಕೊಂಡು ಅವಳನ್ನು ಕರ್ಕೊಂಡು ಬರುದು. ಈಗ ರೆಡಿ ಆಗಿದ್ದೀವಿ. ಅವಳು ಹೋಗಿ ಆಲ್ರೆಡಿ ಗೇಟ್ ಹತ್ರ ನಿಂತ್ಕೊಂಡಿದ್ದಾಳೆ. ನಾನೊಂಚೂರು ಗ್ಯಾಸ್ ಎಲ್ಲ ಆಫ್ ಮಾಡೋಣ ಅಂತ ಬಂದೆ. ಓಕೆ,
ಲೇಡಿ ಹಿಲ್ ತನಕ ಬಸ್ಸಲ್ಲಿ ಬಂದ್ವಿ. ಬಸ್ಸಲ್ಲಿ ಇಳಿದು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಏನು ಜಾಸ್ತಿ ದೂರ ಆಗಲ್ಲ, ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಫಸ್ಟು ಪ್ರಾಗ್ಯಂಗೆ ಇದು ಗೇಮಲ್ಲಿ ಆಟ ಆಡುವಂಥ ಅವಳದ್ದು ಫೇವ್ರೆಟ್ ಕಲರ್ ರೆಡ್ ಕಲರ್ ಈ ಸಿಕ್ಕಿತ್ತು. ಖುಷಿಯಾಯಿತು ಪ್ರಾಗ್ಯಂಗೆ. ಮಕ್ಕಳಿಗೆ ಹಾಗೆ ಅಲ್ವಾ. ಹಾಗೆ ಇದು ಪರ್ ಪರ್ಸನ್ ಸಿಕ್ಸ್ಟಿ ರುಪೀಸ್ ಇತ್ತು. ಲಾಸ್ಟ್ ಟೈಮ್ ಬಂದಾಗ ಫಿಫ್ಟಿ ರುಪೀಸ್ ಇತ್ತು. ಈ ಸಲ ಟೆನ್ ರುಪೀಸ್ ಜಾಸ್ತಿ ಮಾಡಿದ್ದಾರೆ. ನಾನು ಲಾಸ್ಟ್ ಮೈಸೂರಿಗೆ ಹೋದಾಗ ಅಲ್ಲಿ ಎಷ್ಟು ಹಂಡ್ರೆಡ್ ಎಲ್ಲ ಇತ್ತು. ಅಲ್ಲಿ ಕಂಪೇರ್ ಮಾಡಿದರೆ ಇಲ್ಲಿ ಸ್ವಲ್ಪ ಕಮ್ಮಿ ಇದೆ. ಹಾಗೆ ಮಕ್ಕಳಿಗೆ ಇದೆ ಅಲ್ಲ ಖುಷಿ, ಆಟ ಆಡೋದು. ಹಾಗೆ ಮತ್ತೆಂತ ಜಾಸ್ತಿ ಐಸ್ ಕ್ರೀಮ್ ತಿನ್ನೋದು. ಹಾಗೆ ಅವಳು ಇವಾಗ ಬೇರೆ ಎಲ್ಲ ಅಷ್ಟು ಕೇಳಕ್ಕೆ ಹೋಗಲ್ಲ, ಯಾಕಂದರೆ ನಾನು ಅವಳಿಗೆ ಕೊಡ್ಸಲ್ಲ ಅಂತ ಗೊತ್ತು. ಹಾಗಾಗಿ ಅವಳು ಕೇಳೋದನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದಾಳೆ. ಯಾಕಂದರೆ ಕೆಲವೊಂದು ಆಟ ಆಡುವಂಥದ್ದು ಅವಳಿಗೆ ಅದೆಲ್ಲ ನಾನು ಕೊಡ್ಸೋದಿಲ್ಲ, ಕಮ್ಮಿ ಮಾಡಿದ್ದೀನಿ ಇವಾಗ. ಯಾಕಂದರೆ ಸುಮ್ಮನೆ ತೊಗೊಳ್ತಾರೆ, ಒಂದು ದಿವಸ ಎರಡು ದಿವಸ ಅಷ್ಟೇ ಆಟ ಆಡೋದು, ಮತ್ತು ತೆಗೆದು ಬಿಸಾಕ್ತಾರೆ. ಹಾಗೆ ಮನೆಯಲ್ಲಂತೂ ಅವಳು ತುಂಬ ಇದೆ, ಒಂದು ಚೀಲ ಆಗುವಷ್ಟು ಎಲ್ಲ ಗುಜರಿ ಅವರಿಗೆ ಕೊಟ್ಟಿದ್ದೀನಿ, ಇನ್ನೂ ಸುಮಾರುಂಟು. ಅದಕ್ಕೆ ಇವಾಗ ನಾನು ಅವಳಿಗೆ ಆಟ ಆಡುವಂಥದ್ದು ಅವಳು ಏನು ಕೇಳಿದ್ರು ಕೊಡ್ಸಲ್ಲ, ಇವಾಗ ಬಿಟ್ಬಿಟ್ಟಿದ್ದೀನಿ. ಹಾಗೆ ಇವಾಗ ಇದರಲ್ಲಿ ಒಂದು ಎಷ್ಟು ಫೈವ್ ಮಿನಿಟ್ಸ್ ಅಂತ ಇದು, ಹಾಗಾಗಿ ಇದರಲ್ಲಿ ಒಂದು ಆಟ ಆಡಿಸ್ಕೊಂಡು ಹೋಗುವ ಅಂತ. ಸುಮಾರು ಗೇಮ್ ಏನಿಲ್ಲ, ಒಂದು ಫೋರ್ ಗೇಮ್ಸ್ ಇತ್ತು ಅಷ್ಟೇ, ಜಾಸ್ತಿ ಇಲ್ಲ. ಇಲ್ಲಿ ಜಾಗ ಎಲ್ಲ ಅಷ್ಟಿಲ್ಲಲ್ಲ, ಹಾಗಾಗಿ ಬೇರೆ ದೊಡ್ಡ ದೊಡ್ಡ ಗೇಮ್ಸ್ ಆಡುವಂಥದ್ದೆಲ್ಲ ಜಾಸ್ತಿ ಇರಲಿಲ್ಲ. ಹಾಗೆ ಇವತ್ತು ಜನ ಸಹ ಸ್ವಲ್ಪ ಕಮ್ಮಿ ಇದ್ದರು. ಇವಾಗ ಆಯಿತು, ಫೈವ್ ಮಿನಿಟ್ಸ್ ಎಷ್ಟು ಬೇಗ ಮುಗೀತಾ ಗೊತ್ತಾಗಲಿಲ್ಲ, ಮುಗೀತು ಪ್ರಾಗ್ಯಂದು ಆಟ ಆಡೋದು. ಹಾಗೆ ಈ ಥರದೊಂದು ಕಾರ್ ಸಹ ಇತ್ತು. ಹಾಗೆ ಅಲ್ಲಿಂದ ಬಂದವರು ಸೀದಾ ಮಸಾಲ ಪುರಿ ತಿನ್ನುವ ಅಂತ ಬಂದ್ವಿ. ಹಾಗೆ ಟೇಸ್ಟು ಕೂಡ ಚೆನ್ನಾಗಿತ್ತು. ಹಾಗೆ ಅಲ್ಲಿ ತಿಂದ್ಕೊಂಡು ಇವಾಗ ರಿಟರ್ನ್ ಒಂದು ಜಾತ್ರೆ ಒಂದು ರೌಂಡ್ ಹಾಕುವ ಅಂತ ಬಂದ್ವಿ. ಇವಾಗ ಪ್ರಾಗ್ಯಂಗೆ ವಾಟರ್ ಮೆಲನ್ನ ಕೊಡಿಸಿದೆ. ಅವಳಿಗೆ ವಾಟರ್ ಮೆಲನ್ ಅಂದರೆ ತುಂಬ ಇಷ್ಟ. ಒನ್ ಕಪ್ಪಿಗೆ ತರ್ಟಿ ರುಪೀಸ್ ವೇಸ್ಟ್ ಅನಿಸ್ತು, ಅದಕ್ಕಿಂತ ಒಂದು ಇಡೀ ವಾಟರ್ ಮೆಲನ್ನೇ ತೊಗೋಬೋದಾಗಿತ್ತು. ಆಮೇಲೆ ನಂಗೆ ಕೊಡಿಸಿ ಆದಮೇಲೆ ಅನ್ನಿಸ್ತು, ಅಲ್ಲಿ ಹೋಗುವಾಗ ದೊಡ್ಡದೊಂದು ವಾಟರ್ ಮೆಲನ್ನೇ ತೊಗೊಂಡು ಹೋಗ್ಬೋದಿತ್ತು, ಇದಕ್ಕೆ ಸುಮ್ಮನೆ ನಾನು ತರ್ಟಿ ರುಪೀಸ್ ಕೊಟ್ಟೆ ಅಲ್ಲ ಅನ್ನಿಸ್ತು.
ಓಕೆ, ನಿನ್ನೆ ನಿನ್ನೆ ವ್ಲಾಗು ಸ್ಟಾರ್ಟ್ ಮಾಡಿದ್ದೆ, ಬಟ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಯಾಕಂದರೆ ಅಲ್ಲಿಂದ ಹೋಗಿ ಬಂದಮೇಲೆ ಒಂಥರ ಸುಸ್ತಾದಾಗಾಯಿತು, ಮತ್ತು ಟೈಮ್ ಬೇರೆ ಆಗಿತ್ತಲ್ಲ, ಇನ್ನು ಪ್ರಾಗ್ಯಂಗೆ ಸ್ಕೂಲ್ ಬೇರೆ ಇದೆ. ಹಾಗಾಗಿ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಅದಕ್ಕೆ ಇವತ್ತು ಬೆಳಿಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಕಂಟಿನ್ಯೂ ಮಾಡಿದೆ ಏನಂದರೆ ಕೆಲವೊಂದು ನಿಮಗೆ ನಾನು ಏನು ಪರ್ಚೇಸ್ ಮಾಡಿದೆ ಅದನ್ನು ತೋರಿಸುವಂಥದ್ದಿತ್ತಷ್ಟೇ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಡೋದಿತ್ತು. ಈ ಇನ್ಫಾರ್ಮೇಷನು ತುಂಬ ಜನ ಲೇಡೀಸ್ಗೆ ಹೆಲ್ಪ್ ಆಗ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಬಿಡೋಣ ಅಂದ್ಕೊಂಡು ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನಾನು ಏನು ಪರ್ಚೇಸ್ ಮಾಡಿದೆ ಅಂದರೆ ನೋಡಿ, ಇದೊಂದು ತಗೊಂಡೆ. ತುಂಬ ದಿವಸ ಅಂದ್ಕೊಂಡಿದ್ದೆ ಈ ಥರದೊಂದು ತಗೋಬೇಕಂತ, ಬಟ್ ಫೈನಲಿ ತಗೊಂಡೆ. ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಾಗುತ್ತೆ. ಇನ್ನೊಂದು ಇದಕ್ಕೆ ಫಿಫ್ಟಿ ರುಪೀಸ್. ಇನ್ನೊಂದು ತಗೋಬೇಕು ಬೇರೆ ಥರದ್ದು. ಇದು ಬ್ಲ್ಯಾಕ್ ಸ್ವಲ್ಪ ದೃಷ್ಟಿಗೆಲ್ಲ ಆಗುತ್ತೆ ಅಂತ ನಾನು ತಗೊಂಡೆ. ಚೆನ್ನಾಗಿ ಕಾಣುತ್ತೆ ಮಾತ್ರ ಇದು. ಇದ್ರಲ್ಲೊಂದು ಒಂಥರ ಪಿಂಕ್, ಲೈಟ್ ಪಿಂಕ್ ಹಾಗೆ ಲೈಟ್ ಬ್ಲೂ ಕಲರ್ ಅಲ್ಲಿ ಒಂದಿತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ಪ್ರಾಗ್ಯ ಅದು ಅವಳಿಗೆ ಬೇಕು ಬೇಕು ಅಂದ್ಲು, ಬಟ್ ಅವಳಿಗೆ ಸೈಜ್ ಸ್ವಲ್ಪ ದೊಡ್ಡದಾಗ್ತದೆ, ಅವಳ ಸೈಜ್ ಇರ್ಲಿಲ್ಲ ಅಲ್ಲಿ. ಹಾಗಾಗಿ ನಾನು ಇದನ್ನ ನಂಗೆ ತಗೊಂಡೆ. ಇನ್ನು ಆನ್ಲೈನಲ್ಲಿ ಇದೆ, ಎಷ್ಟು ಒನ್ ತರ್ಟಿ ರುಪೀಸ್ಗೆಲ್ಲ ತ್ರೀ ಎಲ್ಲ ಇದೆ, ಆಫರ್ ಇದೆ, ನೋಡಬೇಕು, ಅಲ್ಲೇ ಪರ್ಚೇಸ್ ಮಾಡೋಣ ಅಂತ. ಇಲ್ಲಿ ನೋಡಿ ಇದು. ಹಾಗೆ ನಾನೊಂದು ಚಸ್ಮಾ ತಗೊಂಡೆ, ಯಾಕಂದರೆ ನಂಗೆ ಎಡಿಟಿಂಗ್ ಮಾಡೋಗೆಲ್ಲ ಬೇಕಾಗ್ತದಲ್ಲ, ಅದಕ್ಕೆ. ನೋಡಿ ಈ ಥರ ಕಾಣ್ತಾ ಇದೆ, ಹೇಗೆ ಕಾಣ್ತಾ ಇದೆ ಹೇಳಿ. ಯಾಕಂದರೆ ನನ್ನ ಹತ್ರ ಒಂದು ಉಂಟು, ಅದು ನನಗೆ ಸ್ವಲ್ಪ ಕೂಲಿಂಗ್ ಗ್ಲಾಸ್ ಥರ ಸ್ವಲ್ಪ ಅಷ್ಟು ಕ್ಲಿಯರಾಗಿ ಕಾಣಲ್ಲ, ಅದು ಸ್ಕ್ರ್ಯಾಚಸ್ ಆಗಿದೆ ತುಂಬ. ಅದಕ್ಕೆ ಇದೊಂದು ತಗೊಂಡೆ ಎಡಿಟಿಂಗ್ ಮಾಡುವಾಗ, ಹಾಗೆ ಹೊರಗಡೆ ಎಲ್ಲ ಹೋಗುವಾಗ ಸನ್ ಪ್ರೊಟೆಕ್ಷನ್ ಬೇಕಲ್ಲ ಕಣ್ಣಿಗೆ, ಅದಕ್ಕೋಸ್ಕರ ತಗೊಂಡೆ. ಇದಕ್ಕೆ ಜಾಸ್ತಿ ದುಡ್ಡಿಲ್ಲ, ಇದು ಪವರ್ ಗ್ಲಾಸ್ ಅಲ್ಲ, ಹಂಡ್ರೆಡ್ ರುಪೀಸ್ ಅಷ್ಟೇ, ಸಾಕು ಇದು, ಹೊರಗಡೆ ಹೋಗುವಾಗ ಯೂಸ್ ಆಗ್ತದೆ. ಹಾಗೆ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ ಆಯ್ತಾ ಕಮೆಂಟಲ್ಲಿ ಅಷ್ಟೇ, ಮತ್ತೆಂತ ಇಲ್ಲ. ಮತ್ತೆ ಪ್ರಾಗ್ಯಂಗೆ ಅಂತ ತಿನ್ಲಿಕ್ಕೆ ಬೇಕು, ಅದನ್ನೆಲ್ಲ ನಾನು ಕೊಡಿಸಿದೆ. ಹಾಗೆ ಸೀದಾ ಮನೆಗೆ ಬಂದ್ವಿ ಅಷ್ಟೇ. ಹಾಗೆ ನೆಕ್ಸ್ಟ್ ವಿಷಯ ಬಂದ್ಬಿಟ್ಟು, ಇದೆಲ್ಲ ಗರ್ಲ್ಸ್ ಮತ್ತೆ ಎಲ್ಲ ಒಂದು ಲೇಡೀಸ್ಗೆ ಹೆಲ್ಪ್ಫುಲ್ ಆಗುವಂತ ವಿಷಯವನ್ನ ಇವತ್ತಿನ ವ್ಲಾಗಲ್ಲಿ ನಾನು ತಗೊಂಡು ಬಂದಿದ್ದೀನಿ. ಈಗ ಮಂತ್ಲಿ ಪೀರಿಯಡ್ಸ್ ಆದಾಗ ನಿಮಗೆ ಒಂದು ಪ್ಯಾಡ್ಸಿಗಂತ ಎಷ್ಟು ಖರ್ಚು ಮಾಡ್ತೀರಾ? ಇಂದು ಒಂದು ಎಕ್ಸೆಲ್ ಸೈಜ್, ಲಾರ್ಜ್ ಸೈಜಲ್ಲಿ ಬೇಕಂದ್ರೆ ನೀವು ಒಂದು ಫೋರ್ಟಿ ಫೈವ್ ರುಪೀಸ್ ಒನ್ ಪ್ಯಾಕಿಗೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಒಂದು ಎರಡು ಬೇಕಂದ್ರೆ forty forty eighty ninety rupees ಆಗುತ್ತೆ. ಈಗ ಮಂತ್ಲಿ ನೀವು ಅಷ್ಟು ನೀವು ಇನ್ವೆಸ್ಟ್ ಮಾಡೋಕ್ಕೆ. ಇದು ಏನಂದ್ರೆ ನಮಗೆ ಯೂಸ್ ಆ್ಯಂಡ್ ಥ್ರೋ, ಅದನ್ನೇ ನಾವು ಯಾವ್ದು ನಮಗೆ ಕಂಫರ್ಟೇಬಲ್ ಆಗುತ್ತೆ ಅದನ್ನ ನಾವು ಯೂಸ್ ಮಾಡ್ತೀವಿ, ಅದನ್ನ ಥ್ರೋ ಮಾಡ್ತೀವಿ ಅಷ್ಟೇ. ಅದೇನು ಅವಶ್ಯಕತೆ ಮತ್ತೆ ರೀಯೂಸೇಬಲ್ ಏನೂ ಆಗಿರಲ್ಲ. ಸೊ ನೀವೇನಂದ್ರೆ ಒಂದು ನೈಂಟಿ ರುಪೀಸ್ ಅದು ತಿಂಗಳಿ ನೀವು ಅದಕ್ಕೆ ಪೇ ಮಾಡಬೇಕಾಗುತ್ತೆ. ಹಾಗಾಗಿ ನಿಮಗೆ ಕಮ್ಮಿ ರೇಟಲ್ಲಿ ಸಿಗುವಂತ ನಾನು ಪ್ಯಾಡ್ಸ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಹಾಗೆ ತುಂಬಾ ಜನರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಇದು ಎಲ್ಲಿ ಸಿಗ್ತದೆ ಸಿಗ್ತದೆ ಅಂತ ಹೇಳಿ. ಒನ್ ರುಪಿಗೆ ಒಂದು ಪ್ಯಾಡ್ ಸಿಗ್ತದೆ ಆಯ್ತಾ. ಇದು ಕಾಟನ್ ಪ್ಯಾಡ್ಸ್, ಲಾರ್ಜ್ ಸೈಜಲ್ಲಿ ಇರ್ತದೆ. ನಾನು ಒಂದು ಫೋರ್ ಇಯರ್ಸ್ ಬ್ಯಾಕ್ ತಗೊಂಡಿದ್ದೆ, ಆವಾಗ ಒನ್ ರುಪಿನೇ ಇತ್ತು, ಬಟ್ ಒನ್ ಪ್ಯಾಕ್ ಅಲ್ಲಿ ಫೋರ್ ಬರ್ತಾ ಇತ್ತು. ಬಟ್ ಇವಾಗ ಫುಲ್ ಚೇಂಜ್ ಆಗಿದೆ. ಈಗ ಒನ್ ಪ್ಯಾಕ್ ಅಲ್ಲಿ ಟೆನ್ ಬರುತ್ತೆ, ten rupees. One rupee one ಪ್ಯಾಡಿಗೆ. Excel size ನಾನು ತೋರಿಸ್ತೀನಿ ನೋಡಿ, ಈ ತರ ಪ್ಯಾಡ್ಸ್ ಇಷ್ಟು ದೊಡ್ಡದು ಬರುತ್ತೆ. ಆ ಹಾಗೆ ಇದರಲ್ಲಿ ಟೆನ್ ಇರುತ್ತೆ, ಟೆನ್ ಪ್ಯಾಡ್ಸ್ ಅನ್ನು ಇರುತ್ತೆ ಆಯ್ತಾ. ಹಾಗೆ ಇದು ಬಂದ್ಬಿಟ್ಟು ಕಾಟನ್ ಪ್ಯಾಡ್ ಲಾರ್ಜ್ ಸೈಜ್ ಅಲ್ಲಿ ಇರ್ತದೆ. ಮತ್ತೆ ನೀವು ಹೊರಗಡೆ ಪ್ಯಾಡ್ಸ್ ಗಳೆಲ್ಲ ತಗೊಂಡಾಗ ತುಂಬಾ ಫ್ರೇಗ್ರೆನ್ಸ್ ಇರ್ತದೆ, ಅದೊಂಥರ ಸ್ಮೆಲ್ಲೇ ಒಂಥರ ಏನ್ ಹೇಳೋದು ಆ ತರ ಇರುತ್ತೆ. ಆ ತರ ಸ್ಮೆಲ್ ಇರೋದು ಯೂಸ್ ಮಾಡೋದ್ರಿಂದ ನಮ್ಗೆ ಇನ್ನಿಷ್ಟು ಎಫೆಕ್ಟ್ ಆಗುತ್ತೆ ಹೊರತು ಅದರಿಂದ ಏನು ಒಳ್ಳೇದಂತೂ ಆಗಲ್ಲ. ಪ್ಯಾಡ್ಸ್ ನಾವು ಯೂಸ್ ಮಾಡೋದೇ ತಪ್ಪು ಆಕ್ಚುಲಿ. ಅಂದ್ರೆ ಇವಾಗ ಯೂಸ್ ಮಾಡಿಲ್ಲ ಅಂದ್ರೆ ನಮ್ಗೆ ಮೊದ್ಲಿನ ತರ ಈಗ ಬಟ್ಟೆ ಗಿಟ್ಟೆ ಎಲ್ಲ ಯೂಸ್ ಮಾಡಕ್ಕೆ ಇವಾಗ ಕಷ್ಟ ಆಗುತ್ತೆ. ಹಾಗೆ ಇವಾಗ ವಾಷಬಲ್ ಅಂದ್ರೆ ನೀವು ವಾಶ್ ಮಾಡಿ ಯೂಸ್ ಮಾಡುವಂತಹ ಪ್ಯಾಡ್ಸ್ ಟೈಪ್ ಅಲ್ಲೇ ಕೂಡ ಕ್ಲಾತ್ ಪ್ಯಾಡ್ಸ್ಗಳು ಕೂಡ ಬಂದಿದೆ, ಅದನ್ನ ಕೂಡ ನೀವು ಬೇಕಾದ್ರೆ ಯೂಸ್ ಮಾಡಬಹುದು. ಆದ್ರೆ ಅದು ತುಂಬಾ ನಿಮ್ಗೆ ಸೇಫ್ಟಿ ಅಲ್ಲ, ಯಾಕಂದ್ರೆ ನೀವು ತುಂಬಾ ಸ್ವಲ್ಪ ಬ್ಲೀಡಿಂಗ್ ಎಲ್ಲ ಕಮ್ಮಿ ಇದ್ದಾಗ ಯೂಸ್ ಮಾಡಬಹುದು. ಬಟ್ ನಮ್ಗೆ ನಾರ್ಮಲ್ ಆಗಿ ಹೊರಗಡೆ ಹೋಗ್ತೀವಿ, ಕಾಲೇಜಿಗೆ ಹೋಗ್ತೀವಿ ಅಥವಾ ಡ್ಯೂಟಿಗೆ ಹೋಗ್ತೀವಿ, ಜಾಬ್ ಮಾಡ್ತೀನಿ ಅನ್ನೋರಿಗೆಲ್ಲ ಈ ಪ್ಯಾಡೇ ಬೆಸ್ಟ್. ಮತ್ತೆ ತುಂಬಾ ತುಂಬಾ ವೆರೈಟಿ ಪ್ಯಾಡ್ಸ್ ಎಲ್ಲ ಇವಾಗ ಬರ್ತಾ ಇದೆ ಬೇರೆ ಟೈಪ್ ಅಲ್ಲಿ. ಹಾಗಾಗಿ ಇದು ತುಂಬಾ ಚೆನ್ನಾಗಿದೆ, ಬಟ್ ಲಾರ್ಜ್ ಸೈಜ್ ಅಲ್ಲಿ ಇದೆ. ನೀವು ಮನೇಲಿರೋರು ಮತ್ತೆ ನೀವು ಆಫೀಸಿಗೆಲ್ಲ ಹೋಗ್ತೀನಿ ಅಂದ್ರೆ ಒಂದ್ಸಲ ಯೂಸ್ ಮಾಡಿ ನೋಡಿ, ನಿಮ್ಗೆ ಕಂಫರ್ಟೇಬಲ್ ಆಯ್ತು, ಇದು ಓಕೆ ಅನ್ಸಿದ್ರೆ ನೀವು ಯೂಸ್ ಮಾಡ್ಕೋಬಹುದು. ನಾರ್ಮಲ್ ಆಗಿ ಮನೇಲಿರುವಾಗೆಲ್ಲ ಈ ಪ್ಯಾಡ್ ಯೂಸ್ ಮಾಡ್ಬೋದು. ದೊಡ್ಡದಿದೆ ಬಟ್ ಕಾಟನ್ ಪ್ಯಾಡ್ಸ್ ಇದು ತುಂಬಾ ಚೆನ್ನಾಗಿದೆ. ಹಾಗೆ ನೋಡಿ, ಇದಕ್ಕೆ ನಾನು ಟೆನ್ ರುಪೀಸ್ ಕೊಟ್ಟಿದ್ದೀನಿ, ಇದರಲ್ಲಿ ಟೆನ್ ಇದೆ. ನಾನು ಎರಡು ಬೇಕಂದ್ರೆ ಎರಡು ಟ್ವೆಂಟಿ ರುಪೀಸ್ಗೆ ನೋಡಿ, ನಿಮ್ಗೆ ಮಂತ್ಲಿ ಟ್ವೆಂಟಿ ರುಪೀಸ್ ಅಲ್ಲಿ ನೀವು ಇದನ್ನ ತಗೋಬಹುದು. ನಿಮ್ಗೆ ತುಂಬಾ ಈಗ ನೈಂಟಿ ರುಪೀಸ್ ಅಲ್ಲಿ ಟೆನ್ ರು ಟ್ವೆಂಟಿ ರುಪೀಸ್ ಅಲ್ಲಿ ನಿಮ್ಗೆ ತುಂಬಾ ಉಳಿತಾಯ ಆಗುತ್ತೆ. ಹಾಗೆ ಇದು ತುಂಬಾ ಚೆನ್ನಾಗಿದೆ, ನೀವು ಒಂದ್ಸಲ ಬೇಕಾದ್ರೆ ತಗೊಂಡು ಯೂಸ್ ಮಾಡಿ ನೋಡಿ. ಇದು ಎಲ್ಲಿ ಸಿಗ್ತದಂತ ಹೇಳಿದ್ರೆ ಆ ಇದು ಎಂತ ಹೇಳಿ ಜನೌಷಧಿ ಕೇಂದ್ರ ಅಂತ ಇದೆಯಲ್ಲ, ಇದು ಮೋದಿಯವರು ಹೊಸದಾಗಿ ಒಂದು ಮೆಡಿಕಲ್ ಶಾಪ್ ಜನೌಷಧಿ ಕೇಂದ್ರ ಅಂತ ಓಪನ್ ಆಯ್ತಲ್ಲ, ಅಲ್ಲಿ ಮಾತ್ರ ಸಿಗುದಿದು, ನಿಮ್ಗೆ ಬೇರೆ ಎಲ್ಲೂ ಸಿಗುದಿಲ್ಲ. ಹಾಗೆ ನಿಮ್ಮ ಊರಿನ ಅಥವಾ ನಿಮ್ ಸಿಟಿಯಲ್ಲಿ ಇರುವುದಾದ್ರೆ ಎಲ್ಲಿ ನಿಮ್ಗೆ ಜನೌಷಧಿ ಕೇಂದ್ರ ಇದೆ ಅಲ್ಲಿ ಹೋಗಿ ಟೆನ್ ರುಪೀಸ್ ಇದಕ್ಕೆ ಒಂದ್ ಪ್ಯಾಕಿಗೆ ಟೆನ್ ರುಪೀಸ್ ಹೋಗಿ ತಗೊಂಡ್ ಬನ್ನಿ. ಯಾಕಂದ್ರೆ ಇದು ನನ್ಗೆ ಒಬ್ರು ಹೇಳಿದ್ರು, ನಂಗೆ ಫಸ್ಟೇ ಗೊತ್ತಿತ್ತು, ಆವಾಗೆಲ್ಲ ಎಷ್ಟಿತ್ತಂದ್ರೆ ನಾಲ್ಕು ಪ್ಯಾಡ್ ಬರ್ತಾ ಇತ್ತು ಒಂದು ಪ್ಯಾಕಲ್ಲಿ. ಬಟ್ ಇವಾಗ, ಆವಾಗ ಚಿಕ್ಕದಿತ್ತು, ಸೈಜ್ ಚಿಕ್ಕದಿತ್ತು, ಇವಾಗ ಲಾರ್ಜ್ ಮಾಡಿದ್ದಾರೆ. ಹಾಗೆ ಟೆನ್ ರುಪೀಸ್ ಮಾಡಿದ್ದಾರೆ ಒಂದಕ್ಕೆ, ತುಂಬಾ ದೊಡ್ಡದು ಮಾಡಿದ್ದಾರೆ, ಮೊದಲು ಚಿಕ್ಕದಿತ್ತು. ಹಾಗೆ ನಂಗೂ ಗೊತ್ತಿತ್ತು, ಆದ್ರೂ ಇನ್ನೊಬ್ರು ನಂಗೆ ಹೇಳಿದ್ರು, ಹಾಗಾಗಿ ನಾನು ಹೋಗಿ ತಗೊಂಡ್ ಬರುವ ಅಂತ ಹೇಳಿ ತಗೊಂಡ್ ಬಂದೆ. ಹಾಗೆ ತುಂಬಾ ಜನರಿಗೆ ಈ ವಿಷಯ ಗೊತ್ತಿಲ್ದಿರ್ಬೋದು, ಹಾಗೆ ವ್ಲಾಗ್ ಅಲ್ಲಿ ಹೇಳಿದ್ರೆ ತುಂಬಾ ಲೇಡೀಸೇ ನನ್ನ ವಿಡಿಯೋಸ್ ಎಲ್ಲ ನೋಡ್ತಿರಲ್ಲ, ನಿಮ್ಗೂ ಗೊತ್ತಾಗ್ಬೋದು ಅಂತ. ಇದ್ರಲ್ಲಿ ಸ್ಟ್ಯಾಂಡರ್ಡ್ ನಾನು ತುಂಬಾ ಕಾಸ್ಟ್ಲಿದ್ ಯೂಸ್ ಮಾಡ್ತೀನಿ, ನಾನು ತುಂಬಾ ಕಮ್ಮಿದ್ ಯೂಸ್ ಮಾಡ್ತೀನಿ, ಅದ್ರಲ್ಲೆಲ್ಲ ಸ್ಟ್ಯಾಂಡರ್ಡ್ ಎಲ್ಲ ಏನ್ ಬರುದಿಲ್ಲ. ಯಾಕಂದ್ರೆ ಇದಕ್ಕೆಲ್ಲ ನೀವು ಮನಿ ಇನ್ವೆಸ್ಟ್ ಮಾಡೋದು ವೇಸ್ಟ್ ಇದು. ಯಾಕಂದ್ರೆ ನಾವು ಯೂಸ್ ಮಾಡಿ ಥ್ರೋ ಮಾಡುವಂತದ್ದು. ಆರಾಮಾಗಿ ನೀವು ಇದನ್ನ ಯೂಸ್ ಮಾಡಬಹುದು. ಹಾಗೆ ಎಲ್ಲಿ ಸಿಗುದಂದ್ರೆ ಎಲ್ಲ ಮೆಡಿಕಲ್ ಎಲ್ಲ ಮಾಲಲ್ಲೆಲ್ಲ ಸಿಗುದಿಲ್ಲ, ಅದೇ ಮೆಡಿಕಲ್ಗೆ ಹೋಗಿ ನೀವು ತಗೊಂಡ್ ಬರ್ಬೇಕು. ಹಾಗೆ ತಗೊಂಡ್ ಬಂದು ಒಂದ್ಸಲ ಯೂಸ್ ಮಾಡಿ, ನಿಮ್ಗೆ ಕಂಫರ್ಟೇಬಲ್ ಇದ್ರೆ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೋಸ್ಕರ ಇವತ್ತೊಂದು ವಿಡಿಯೋ ಮಾಡಿದೆ ನಾನು. ಹಾಗೆ ಬೇರೆ ತೋರಿಸುವಂತದ್ದೆಂತ ಇಲ್ಲ, ನಾನು ಜಾಸ್ತಿ ರೊಟೀನ್ ಎಲ್ಲ ತೋರಿಸುದಿಲ್ಲ, ಯಾಕಂದ್ರೆ ಏನಾದ್ರೂ ತೋರಿಸುವಂತದ್ದಿದ್ರೆ ಮಾತ್ರ ತೋರಿಸ್ತೀನಿ. ಮತ್ತೆ ನಾನು ಅದೇ ಕೆಲಸ ಮಾಡ್ತೀನಿ, ಅದೇ ಮಾಡ್ತೀನಿ, ಅದೇ ನಿಮ್ಗೆ ತೋರಿಸಿದ್ರೆ ಆ ನಿಮ್ಗೂನು ಬೋರ್ ಆಗುತ್ತೆ. ಹಾಗೆ ಕೆಲವೊಂದು ಫೇಸ್ ಕೇರ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ಕೆಲವೊಂದು ಇನ್ಫಾರ್ಮೇಶನ್ ಎಲ್ಲ ನಾನು ನಿಮ್ಗೆ ಶೇರ್ ಮಾಡ್ತಾ ಇರ್ತೀನಿ, ಹಾಗೆ ವ್ಲಾಗ್ ಕೂಡ ಹಾಕ್ತಾ ಇರ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಯಾವುದೇ ವಿಡಿಯೋ ಹಾಕಿದ್ರು ಸಪೋರ್ಟ್ ಮಾಡಿ, ಮೊದ್ಲೆಷ್ಟು ಪ್ರೀತಿ ಮಾಡ್ತಿದ್ರು ಅಷ್ಟೇ ಪ್ರೀತಿ ಮಾಡಿ. ಹಾಗೆ ಇವತ್ತಿನ ಒಂದು ಸಣ್ಣ ವ್ಲಾಗ್ ಅನ್ನ ಎಂಡ್ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಷಯ ನಿಮ್ಗೆ ಗೊತ್ತಿತ್ತಾ, ಹಾಗೆ ಹೆಲ್ಪ್ಫುಲ್ ಆಯ್ತಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ, ನಂಗೂ ಖುಷಿ ಆಗುತ್ತೆ. ಯಾರಿಗಾದ್ರೂ ನಾನು ಹೇಳಿ ಇನ್ಫಾರ್ಮೇಶನ್ ನಿಮಗೂ ಒಂದು ಯೂಸ್ಫುಲ್ ಆದ್ರೆ ನಂಗೂ ಖುಷಿನೇ. ಹಾಗೆ ಪರ್ಚೇಸ್ ಮಾಡಿದವರು ಹೇಳಿ ನಂಗೆ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.